Hello, hi, welcome back to Radhabharath Gowda YouTube channel. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ಎಲ್ಲ ಹೇಗಿದ್ದೀರಾ? ನಾನಿಲ್ಲಿ ಆರಾಮಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಡೆಡಿಕೇಟ್ ಮಾಡ್ತಾ ಇರೋದು ನಾನು ಮನಸ್ವಿ ಅವರಿಗೆ. ನಿನ್ನೆ ಒಂದು ನಾನು ವಿಡಿಯೋನ ಹಾಕಿದ್ದೆ. ಆ ವಿಡಿಯೋದಲ್ಲಿ ಅವರು ಕಮೆಂಟ್ ಮಾಡಿದರು, ನಿಮ್ಮ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ನೀವು ಅದೇನೋ ಫೋರ್ ಸೀಡ್ಸ್ ಅಂತ ಹೇಳಿದ್ರಲ್ಲ, ಆ ಫೋರ್ ಸೀಡ್ಸ್ ಯಾವುದು ಮತ್ತು ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿದ್ರಿ ಮನಸ್ವಿ ಅವರೇ. ಈ ವಿಡಿಯೋ ನಿಮಗೋಸ್ಕರ. Thank you for your comment and thank you for your support. ಇದೇ ರೀತಿ ನನ್ನ ವೀಡಿಯೋಸ್ನ ನೋಡ್ತಾ ಇರಿ ಮನಸ್ವಿ ಅವರೇ. Thank you, thank you so much. ಈ ವಿಡಿಯೋನ ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಫೋರ್ ಸೀಡ್ಸ್ ಯಾವುದು, ಅದರಿಂದ ಏನು ಯೂಸಸ್ಸು ಮತ್ತು ನಾನು ಏನಕ್ಕೆ ಯೂಸ್ ಮಾಡ್ತೀನಿ, ನನಗೇನು ಯೂಸ್ ಆಯಿತು, ನನ್ನ ತರ್ಟಿ ಡೇಸಲ್ಲಿ ನಾನು ಎಷ್ಟು ವೆಯ್ಟ್ ಲಾಸ್ ಆದೆ ಅದರಿಂದ, ಮತ್ತು ನನ್ನಲ್ಲಿ ಯಾವ್ಯಾವ ರೀತಿ ಚೇಂಜಸ್ ಆಯಿತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಯಾರೆಲ್ಲ ಇನ್ನೂ ನನ್ನ ವೀಡಿಯೋಸ್ನ ನೋಡಿ ಹಾಗೆ ಹೋಗ್ತಾ ಇದ್ದೀರಾ, ದಯವಿಟ್ಟು ನನಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿಲ್ಲ ಅಂತ ಅಂದರೆ ಡಿಸ್ಲೈಕ್ ಮಾಡಿ. ನಾನೇನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಒಟ್ಟು ಏನಾದರೂ ಒಂದು ರಿಯಾಕ್ಟ್ ಮಾಡಿ ಅಷ್ಟೇ. ಓಕೆ, ಇವಾಗ ನಾನು ಮೇನ್ ಟಾಪಿಕ್ಕಿಗೆ ಬರ್ತೀನಿ. ನಾನು ಅದು ಯಾವುದು ಫೋರ್ ಸೀಡ್ಸ್ನ ಯೂಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಆ ಫೋರ್ ಸೀಡ್ಸ್ನ ನಾನು ಈ ಸೈಡಲ್ಲಿ ಹಾಕ್ತಾಯಿದ್ದೀನಿ, ನೋಡ್ಬೋದು. ಅದರಿಂದ ಯೂಸಸ್ಸು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಒನ್ನು ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜ. ಸೆಕೆಂಡ್ ಒನ್ನು ಸನ್ಫ್ಲವರ್ ಸೀಡ್ಸ್ ಅಂದರೆ ಕನ್ನಡದಲ್ಲಿ ಸೂರ್ಯಕಾಂತಿ ಬೀಜ. ಮೂರನೇದು ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ. ನಾಲ್ಕನೇದು ಚಿಯಾ ಸೀಡ್ಸ್. ಈ ಫೋರ್ ಸೀಡ್ಸ್ ತಿಂತಾ ಇರೋದು ನಾನು ಓನ್ಲಿ ತ್ರೀ ಮಂತ್ಸಿಂದ ಅಂತಲೇ ಹೇಳ್ಬೋದು. ಈ ತ್ರೀ ಮಂತ್ಸಲ್ಲಿ ನನಗೆ ತುಂಬಾ ಮೇಜರ್ಸ್ ಚೇಂಜಸ್ ಆಗಿದೆ. ಒಂದು, ನನ್ನ ಸ್ಕಿನ್ ಗ್ಲೋ ಆಗಿದೆ, ಅದೇ ರೀತಿ ನನ್ನ ಹೇರ್ ಫಾಲ್ ಕಮ್ಮಿ ಆಗಿದೆ. ಆಮೇಲೆ ನನ್ನ ಕಣ್ಣು ಕೆಳಗಡೆ ನೀವು ನೋಡ್ತಾ ಇರ್ಬೋದು ಸಿಕ್ಕಾಬಟ್ಟೆ ಡಾರ್ಕ್ ಸರ್ಕಲ್ ಇತ್ತು, ಅದು ಕೂಡ ಕಡಿಮೆ ಆಗಿದೆ. ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ತೀನಿ, ಟೈಮಿಗೆ ಕರೆಕ್ಟಾಗಿ ನಿದ್ದೆ ಮಾಡ್ತೀನಿ. ಆಮೇಲೆ ಯಾವಾಗಲೂ ನನಗೆ ಕಣ್ಣು ಉರಿತಾ ಇತ್ತು, ಒಂದು ಫೋನ್ ನೋಡಿದ್ರೆ, ಟಿ ವಿ ನೋಡಿದ್ರೆ ಎಲ್ಲ, ಅದೆಲ್ಲ ಕೂಡ ಇವಾಗ ಕಮ್ಮಿ ಆಗಿದೆ. ಇದನ್ನು ಬಿ ಪಿ, ಶುಗರ್, ಥೈರಾಯ್ಡ್ ಇದ್ದವರು ತಿನ್ಬೋದು. ಇದು ಮೇಜರಾಗಿ ಹೆಣ್ಮಕ್ಳಿಗೆ ತುಂಬಾ ಯೂಸಸ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಫಸ್ಟ್ ಒನ್ನು ಪೀರಿಯಡ್ನ ರೆಗ್ಯುಲರ್ ಮಾಡಿಕೊಡುತ್ತೆ. Second one P C O D, P C O S ಇದ್ದರೆ ಡೆಫಿನೆಟ್ಲಿ ಅದನ್ನು ತೆಗ್ದಾಕುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಡೌಟ್ ಇದ್ದರೆ ದಯವಿಟ್ಟು ಗೂಗಲಲ್ಲಿ ಒಂದು ಸಲ ಸರ್ಚ್ ಮಾಡಿ ನೋಡಿ. ಅದೇ ರೀತಿ ಮೂರನೇದು ಸ್ಕಿನ್ ಗ್ಲೋ ಆಗುತ್ತೆ, ನಾಲ್ಕನೇದು ಏರ್ ಫಾಲ್ ಕಮ್ಮಿ ಆಗುತ್ತೆ, ಐದನೇದು ಏರ್ ಗ್ರೋತ್ ಆಗುತ್ತೆ, ಆರನೇದು ಹೇರ್ ಸಿಲ್ಕಿಯಾಗಿ ಬರುತ್ತೆ. ಇವಾಗೆಲ್ಲ ನೀವು ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇರ್ಬೋದು, ಫ್ಲ್ಯಾಕ್ಸ್ ಸೀಡ್ಸ್ ಸಿರಮ್ ಅಂತ ಹೇಳಿಬಿಟ್ಟು ನೀವು ನೋಡ್ತಾ ಇರ್ಬೋದು. ಈ ರೀತಿ ನನಗೆ ತುಂಬಾ ಚೇಂಜಸ್ ಆಗಿದೆ. ಅದೇ ರೀತಿ ನನ್ನ ವೆಯ್ಟ್ ಲಾಸಲ್ಲೂ ಕೂಡ ತುಂಬಾ ಮೇಜರ್ಸ್ ಚೇಂಜಸ್ ಆಗಿದೆ. ನಾನು ತರ್ಟಿ ಡೇಸಲ್ಲಿ ತ್ರೀ ಕೆ ಜಿಯಿಂದ ತ್ರೀ ಪಾಯಿಂಟ್ ಫೈವ್ ಕೆ ಜಿಯಷ್ಟು ನಾನು ವೆಯ್ಟ್ ಲಾಸ್ನ ಮಾಡ್ಕೊಂಡಿದ್ದೀನಿ. ನಾನೇ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ ನಿಮ್ಮ ಕೈಲಿ ಸಾಧ್ಯ ಇಲ್ವಾ? ನಿಮ್ಗೇನಾದರೂ ಇದನ್ನು ಪ್ರಿಪೇರ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಸೀಡ್ಸ್ನ ನಾವು ಇದರಿಂದ ಯೂಸಸ್ ತಿಳ್ಕೊಂಡ್ವಿ, ಮತ್ತು ನನಗೇನೇನೆಲ್ಲ ಯೂಸ್ ಆಯಿತು ಮೇಜರಾಗಿ ಅನ್ನೋದ್ರ ಬಗ್ಗೆ ನಾನು ನಿಮಗೆಲ್ಲ ಹೇಳಿದೆ. ಇದನ್ನು ನಾನು ಯಾವ ರೀತಿ ತಿಂತೀನಿ ಅನ್ನೋದನ್ನು ಹೇಳಬೇಕಲ್ವಾ? ನಾನು ನಿಮಗಿಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಎಲ್ಲನೂ ಸಮ ಪ್ರಮಾಣದಲ್ಲಿ ತೊಗೊಂಡು ಗ್ಯಾಸನ್ನು ಸ್ಲೋ ಮಾಡಿ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಇದನ್ನು ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಯಾರು ಕೂಡ ಮತ್ತು ಆಯಿಲ್ ಯೂಸ್ ಮಾಡಬೇಡಿ ರೋಸ್ಟ್ ಮಾಡಬೇಕಾದ್ರೆ. ಡ್ರೈ ರೋಸ್ಟ್ ಮಾಡಿಕೊಂಡು four to five minutes slow slim ಉರಿಯಲ್ಲಿ dry roast ಮಾಡಿಕೊಂಡು ನಾನು ಒಂದು ಬಾಕ್ಸ್ಗೆ ಬಾಕ್ಸಲ್ಲಿ ನೋಡಿ ಈ ರೀತಿ ನಾನು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಡೈಲಿ ಒಂದು ಸ್ಪೂನ್ ಆಗೋಷ್ಟು ತಿಂತೀನಿ. ಇವಾಗ ನಾನು ಯಾವ ಟೈಮಲ್ಲಿ ತಿಂತೀನಿ ಅನ್ನೋದನ್ನು ಹೇಳಬೇಕಲ್ವ. ನಾನು ಇದನ್ನು ನಾನು ಯಾವ ಟೈಮಲ್ಲಿ ಯೂಸ್ ಮಾಡ್ತೀನಪ್ಪ ಅಂತ ಅಂದರೆ, ಇದು ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು. ಇದನ್ನು ನಾನು ಮಾರ್ನಿಂಗ್ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಈ ಒಂದು ಇದನ್ನು ಇದರಲ್ಲಿ ತ್ರೀ ಟೈಪ್ಸ್ ಆಫ್ ಸೀಡ್ಸ್ ಮಾತ್ರ ಇದೆ. ಒಂದು ಪಂಪ್ಕಿನ್ ಸೀಡ್ಸ್, ಒಂದು ಫ್ಲ್ಯಾಕ್ಸ್ ಸೀಡ್ಸ್, ಆಮೇಲೆ ಸನ್ಫ್ಲವರ್ ಸೀಡ್ಸ್, ಇವು ಮೂರಿದೆ ಅಷ್ಟೇ. ಯಾಕೆ ನಾನು ಡ್ರೈ ರೋಸ್ಟ್ ಮಾಡಿಕೊಂಡು ತಿಂತೀನಿ ಅಂತ ಅಂದರೆ ಅದರಲ್ಲಿ ಒಮೆಗಾ ತ್ರೀ ಇರುತ್ತೆ ಮತ್ತು ಮಲ್ಟಿ ವಿಟಮಿನ್ಸ್ ಇರುತ್ತೆ. ಅದೆಲ್ಲ ನಮ್ಮ ಹೇರು, ಸ್ಕಿನ್ನು, ಐಸು ಎಲ್ಲದಕ್ಕೂ ಮತ್ತು ಗಟ್ ಹೆಲ್ತಿಗೆ, ಮೋಷನ್ ಯಾರ್ಯಾರಿಗೆ ನೀಟಾಗಿ ಆಗಲ್ಲ ಅವರೆಲ್ಲರೂ ತಗೊಳ್ಳಿ. ಅದೇ ರೀತಿ B P, sugar, thyroid, P C O D, P C O S ಪ್ರತಿಯೊಬ್ಬರೂ ಕೂಡ ಇದನ್ನು ತಗೋಬೋದು. ಬಾಡಿಯಲ್ಲಿ ಆಗುವಂಥ ಮೇಜರ್ ಚೇಂಜಸ್ನ ನೀವೇ ಕಂಡ್ಕೋಬೋದು. ಅದಾದಮೇಲೆ ನಾನು ಚಿಯಾ ಸೀಡ್ಸ್, ಈ ಚಿಯಾ ಸೀಡ್ಸ್ನ ಏನು ಮಾಡ್ತೀನಿ, ಅದ್ರ ಜೊತೆ ನಾನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಳ್ಳಲ್ಲ ಇದನ್ನು. ಇದನ್ನು ಒಂದು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ನಾನು ಚಿಯಾ ಸೀಡ್ಸ್ನ ಈ ರೀತಿ ಒಂದು ಗ್ಲಾಸಿಗೆ ಒಂದು ಸ್ಪೂನ್ ಚಿಯಾ ಸೀಡ್ಸ್ನ ಹಾಕಿಬಿಟ್ಟು ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಒನ್ ಅವರ್ ಅದನ್ನು ನೆನೆಯಕ್ಕೆ ಬಿಡ್ತೀನಿ. ಈ ಒಂದು ಚಿಯಾ ಸೀಡ್ಸ್ ವಾಟರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಒಂದು ಸ್ಪೂನಲ್ಲಿ ತುಂಬ ಪ್ರೋಟೀನ್ ಇದೆ, ಇದರಲ್ಲೂ ಒಮೆಗಾ ತ್ರೀ ಇದೆ. ಆಮೇಲೆ ನಮ್ಮ ಇದು ನಮ್ಮ ಹೆಲ್ತಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು ಅಂತಲೇ ಹೇಳ್ಬೋದು.
ನಾನು ಆಲ್ರೆಡಿ ಮಾಡಿಟ್ಕೊಂಡಿದ್ದೀನಿ. ಎವ್ರಿ ಡೇ ಇದನ್ನು ಕೂಡ ಒಂದು ಗ್ಲಾಸ್ ಕುಡಿತೀನಿ. ಇದರಿಂದ ಹೇರು, ಸ್ಕಿನ್ನು ಮತ್ತು ನಮ್ಮ ಗಟ್ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ರೀತಿ ನೀವು ಮಾಡಿ ಮಾನಸ್ವಿಯವರೇ, ನನ್ನ ಜೊತೆ ನೀವು ಕೂಡ ಸಣ್ಣ ಆಗ್ತೀರಾ. ಈ ಒಂದು ವಿಡಿಯೋನ ನಾನು ಯಾರ್ಯಾರು P C O D, thyroid, P C O S ಮತ್ತು ಓವರ್ ವೆಯ್ಟ್ ಆಗಿದ್ದೀರಾ ಇವರೆಲ್ಲರಿಗೂ ಈ ಒಂದು ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಬ್ಯೂಟಿಫುಲ್ ಡೇ ಜೊತೆ ಬ್ಯೂಟಿಫುಲ್ ವಿಡಿಯೋ ಜೊತೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಹಾಗೆ ಹೋಗ್ತಾ ಇದ್ದೀರಾ, ವೀಡಿಯೋಸ್ನ ನೋಡ್ತಾ ಇದ್ದೀರಾ, thank you very much. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಹಾಗೆ ಹೋಗ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೇನ ಮುಗಿಸ್ತಾ ಇದ್ದೀನಿ. Thank you for watching.